ಮಾಡಿದಂತಹ ಪ್ರಾಮಿಸ್ ಅವ್ರ ಪ್ರಮಾಣ ಉಳಿಸ್ಕೊಳ್ಳುವಂತಹ ಪಕ್ಷ ಯಾವ್ದಾದ್ರು ಇದ್ರೆ ಅದು ಕಾಂಗ್ರೆಸ್ ಪಕ್ಷ. ಅವಾಗ ರಾಜ್ಯ ಸರ್ಕಾರದಿಂದ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಗ್ಯಾರಂಟಿ ಚೆಕ್ಗಳು ಸೈನ್ ಹಾಕಿ ಎಲ್ಲ ಮನೆ ಮನೆ ಕೊಟ್ಟಿದ್ರು. ಈ ಐದು ಕೊಡ್ತೀವಿ ನಾವು ನಿಮ್ಗೆ ಯೋಜನೆ ಅಂತ ಹೇಳಿ ಅದ್ರ ಪ್ರಕಾರ ಕೊಟ್ಟಿದ್ದೀವಿ. ಈಗ ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಪಕ್ಷ ಆಡಳಿತಕ್ಕೆ ಬಂದ್ರೆ ಪ್ರತಿಯೊಂದು ಮನೆಯ ಹೆಣ್ಣು ಮಗಳಿಗೆ ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರು. ಇದಕ್ಕೆ ರಾಹುಲ್ ಗಾಂಧಿ ಅವರು, ಖರ್ಗೆ ಅವರು ಸೈನ್ ಮಾಡಿ ಸೇಮ್ ಅದೇ ತರ ಚೆಕ್ ಕೊಟ್ಟವರು. ಈ ದೇಶದಲ್ಲಿ ಹೇಳ್ದಂಗೆ ಮಾಡುವಂಥದ್ದು, ಮಾಡಿದಂತಹ ಪ್ರಾಮಿಸ್ ಅವ್ರ ಪ್ರಮಾಣ ಉಳಿಸ್ಕೊಳ್ಳುವಂತಹ ಪಕ್ಷ ಯಾವ್ದಾದ್ರು ಇದ್ರೆ ಅದು ಕಾಂಗ್ರೆಸ್ ಪಕ್ಷ. ನಾವ್ ಯಾವತ್ತೂ ಸುಳ್ಳು ಹೇಳಕ್ ಹೋಗಲ್ಲ, ನಾವ್ ಯಾವತ್ತೂ ಮೋಸ ಮಾಡಕ್ ಹೋಗಲ್ಲ. ನೀವು ನಮ್ಮ ಮೇಲೆ ಇಟ್ಟಂತ ನಂಬಿಕೆಯನ್ನ ನಾವು ಚಾಚು ತಪ್ಪದೆ ನಾವು ಉಳಿಸ್ಕೊತೀವಿ. ನಿಮ್ ಸೇವೆ ಮಾಡ್ಲಿಕ್ಕೆ ಒಂದು ಅವಕಾಶ ಕೊಡ್ರಿ ರಾಜಶೇಖರ್ನಿಗೆ. ಇವಾಗ ನಿಮ್ಮ ಸೇವೆ, ನಿಮ್ಮ ಋಣ ನಮ್ಮ ಬಾದರ್ಲಿ ಸಾಹೇಬ್ರ ಮೇಲೆ ಇದೆ. ಎಂ ಎಲ್ ಎ ಆಗಿ ನಿಮ್ಮ ಋಣ ಅವ್ರ ಮೇಲೆ ಇದೆ. ಕೊಂಚ ಕೊಂಚವಾಗಿ ನಿಮ್ ಋಣ ತೀರ್ಸುವಂತ ಕೆಲಸ ಮಾಡ್ತಾರ ಅವರು. ನೀರ್ ಕೊಡೋದು, ಕರೆಂಟ್ ಕೊಡೋದು, ಫ್ರೀ ರೇಷನ್ ಕೊಡೋದು, ರೋಡ್ ಮಾಡ್ಸೋದು, ಸ್ಕೂಲ್ ಮಾಡ್ಸೋದು, ಹಾಸ್ಪಿಟಲ್ ಮಾಡ್ಸೋದು, ಈ ತರ ನಿಮ್ಮನ್ನ ಋಣವನ್ನ ತೀರ್ಸುವಂತ ಕೆಲಸ ಬಾದರ್ಲಿ ಸಾಹೇಬರು ಮಾಡ್ತಾರೆ. ಅದೇ ತರ ನಿಮ್ಮ ಋಣ ನಿಮ್ಮ ಎಂ ಪಿ ಕ್ಯಾಂಡಿಡೇಟ್ ಆದ ರಾಜಶೇಖರ್ ಮೇಲೆ ನಿಮ್ ಋಣ ಇರ್ಲಿ, ನಿಮ್ ಋಣ ಅವ್ರ ಮೇಲೆ ಇರ್ಲಿ. ಅವರು ಸಹ ನಿಮ್ಮ ಋಣ ತೀರ್ಸುವಂತ ಕೆಲಸ ಮಾಡ್ತಾರೆ. ಎರಡು ಜೋಡೆತ್ತ ಹೋಗ್ತದೆ. ಇವತ್ತು ನಿಮ್ಮ ಆಶೀರ್ವಾದದಿಂದ ಎಂ ಎಲ್ ಎ ಆಗಿದ್ದಾರೆ ಬಾದರ್ಲಿ ಅವರು. ರಾಜಶೇಖರ ನಿಮ್ಮ ಆಶೀರ್ವಾದದಿಂದ ಇಲ್ಲಿ ಎಂ ಪಿ ಆದ್ರೆ ಎರಡೆತ್ತು ಜೋಡಿ ಎತ್ತಾ ಹೋಗ್ತದೆ ಅವಾಗ.